ಜೈ ಹಿಂದ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ನಿನ್ನೆ ನಡೆದಿರುವಂತಹ P D O ನಾನ್ ಹೈದರಾಬಾದ್ ಕರ್ನಾಟಕದ ನೂರ ಐವತ್ತು ಪೋಸ್ಟಿಗೆ ಸಂಬಂಧಪಟ್ಟಂತಹ ಪೇಪರ್ ಟೂನ ಕಂಪ್ಯೂಟರ್ ಕಮ್ಯುನಿಕೇಷನ್ ಪೇಪರ್ನ ಕಂಪ್ಯೂಟರ್ ಕೀ ಆನ್ಸರ್ನ ನೋಡ್ತಾ ಹೋಗ್ತೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವರ್ಷನ್ ಕಂಪ್ಯೂಟರ್ ಕೀ ಆನ್ಸರ್ನ ನೋಡ್ತಾ ಹೋಗೋಣ. ಕನ್ನಡ ವರ್ಷನ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಡಾಕ್ಯುಮೆಂಟ್ ಹಿನ್ನೆಲೆಯನ್ನು ಬದಲಾಯಿಸಲು ಕೆಳಗಿನ ಯಾವ ಬಟನನ್ನು ಬಳಸಲಾಗುತ್ತೆ? ಡಾಕ್ಯುಮೆಂಟ್ ಹಿನ್ನೆಲೆಯನ್ನು ಚೇಂಜ್ ಮಾಡೋದಕ್ಕೆ ಯಾವ ಬಟನ್ನ ಬಳಸಲಾಗುತ್ತೆ ಅಂದರೆ ಸರಿಯಾದ ಉತ್ತರ ಆಪ್ಷನ್ ತ್ರೀ, ಎಫೆಕ್ಟ್ಗಳನ್ನು ತುಂಬಿರಿ. ಎಫೆಕ್ಟನ್ನು ಚೇಂಜ್ ಮಾಡುವ ಇದರಲ್ಲಿ ಬಟನಲ್ಲಿ ನಾವು ಡಾಕ್ಯುಮೆಂಟನ್ನು ಚೇಂಜ್ ಮಾಡ್ಬೋದು. ಸಿ ಒನ್ ಸೆಲ್ನಲ್ಲಿ ಪ್ರಾರಂಭವಾಗುವ ಮತ್ತು ಕಾಲಮ್ ಹೆಚ್ಗೆ ಮತ್ತು ಹತ್ತನೇ ಸಾಲಿಗೆ ಹೋಗುವ ಕೋಶಗಳ ಶ್ರೇಣಿಯ ಸೆಲ್ ಉಲ್ಲೇಖ ಯಾವುದು? ಸರಿಯಾದ ಉತ್ತರ option two, C one is to H ten. Option two is the right answer. ಯಾವ ಕಾರ್ಯವು ಫಂಕ್ಷನ್ ಅಥವಾ ಕಾಲಮ್ ರೋನಲ್ಲಿ ಡೇಟಾ ಮತ್ತು ಕಾಲಮ್ ಡೇಟಾವನ್ನು ರೋನಲ್ಲಿ ತೋರಿಸುತ್ತೆ? ಸರಿಯಾದ ಉತ್ತರ ಆಪ್ಷನ್ ಒಂದು, transpose. Transpose is the right answer. Excel ಸೂತ್ರವು, ಎಕ್ಸೆಲ್ನ ಸೂತ್ರ ಏನಿರುತ್ತಲ್ಲ, ಸೊ ಈ ಎಕ್ಸೆಲ್ ಸೂತ್ರ ಯಾವುದರೊಂದಿಗೆ ಪ್ರಾರಂಭ ಆಗುತ್ತೆ? ಎಕ್ಸೆಲ್ ಶೀಟ್ನಲ್ಲಿ ನಾವು ಯಾವುದೇ ಸೂತ್ರವನ್ನು ಹಾಕಬೇಕಾದ್ರೆ ಯಾವ ಒಂದು ಸಿಂಬಲಿಂದ ಅದು ಶುರು ಮಾಡಬೇಕು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಟು, ಈಕ್ವಲ್ಸ್. ಎಪ್ಪತ್ತೈದನೇ ಪ್ರಶ್ನೆ, ಸ್ಪ್ರೆಡ್ಶೀಟ್ನಲ್ಲಿ ಪ್ರತಿಯೊಂದು ಸೆಲ್ಲನ್ನು ಇದರ ಸಹಾಯದಿಂದ ಇದರಿಂದ ಗುರುತಿಸಲಾಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ಒಂದು, ಸೆಲ್ ವಿಳಾಸ. ಸೆಲ್ ಅಡ್ರೆಸ್ನಿಂದ ಸೆಲ್ ಸ್ಪ್ರೆಡ್ಶೀಟ್ನ ಪ್ರತಿಯೊಂದು ಸೆಲ್ಲನ್ನು ಅದರ ಸೆಲ್ ಅಡ್ರೆಸ್ನಿಂದ ಸೆಲ್ ವಿಳಾಸದಿಂದ ಗುರುತಿಸಲಾಗುತ್ತೆ. ವೆಬ್ ಪೇಜ್ಗೆ ಸಂಬಂಧಿಸಿದ ಒಂದು ಗುಂಪು ಅದನ್ನು ಏನೆಂದು ಕರೆಯಲಾಗುತ್ತೆ? ಡ್ಯಾಶ್ ಎಂದು ಕರೆಯಲಾಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ತ್ರೀ, ವೆಬ್ಸೈಟ್ ಅಂತೇಳಿ ಕರಿತೀವಿ. ಕ್ಲಿಯರ್ ಬ್ರೌಸಿಂಗ್ ಡಾಟಾ ಸಾಮಾನ್ಯವಾಗಿ ಏನನ್ನು ಒಳಗೊಂಡಿರುತ್ತೆ? ಕ್ಲಿಯರ್ ಬ್ರೌಸಿಂಗ್ ಡಾಟಾ ಸರಿಯಾದ ಉತ್ತರ option three, cache, cookies, history ಮತ್ತು ಸೇವ್ಡ್ ಪಾಸ್ವರ್ಡ್ಸನ್ನು ಕ್ಲಿಯರ್ ಬ್ರೌಸಿಂಗ್ ಡಾಟಾ ಒಳಗೊಂಡಿರುತ್ತೆ. ಸೊ ಈ ಕ್ಲಿಯರ್ ಬ್ರೌಸಿಂಗ್ ಡಾಟಾ ಮಾಡಿದ್ರೆ ಕ್ಯಾಶೆ, ಕುಕೀಸ್, ಹಿಸ್ಟ್ರಿ ಮತ್ತು ಸೇವ್ಡ್ ಪಾಸ್ವರ್ಡ್ ಎಲ್ಲವೂ ಕೂಡ ಕ್ಲಿಯರ್ ಆಗ್ತವೆ. ಇನ್ನು ಇಂಟರ್ನೆಟ್ ಸಂದರ್ಭದಲ್ಲಿ ಕುಕಿ ಅಂದರೆ ಏನು? ಕುಕೀಸ್ ಅಂತ ಬರುತ್ತಲ್ಲ, ಸೊ ಈ ಕುಕಿ ಅಂದರೆ ಏನು? ಸರಿಯಾದ ಉತ್ತರ ಆಪ್ಷನ್ ಒಂದು, ಇದು ಬಳಕೆದಾರರ ಕಂಪ್ಯೂಟರ್ನಲ್ಲಿ ವೆಬ್ಸೈಟ್ನಿಂದ ಸಂಗ್ರಹಿಸಲಾದ ಡೇಟಾದ ಸಣ್ಣ ತುಣುಕು. ಕೆಳಗಿನವುಗಳಲ್ಲಿ ಯಾವುದು ನೆಟ್ವರ್ಕ್ನಲ್ಲಿ ಸಂಪರ್ಕ ಆಧಾರಿತ ಸೇವೆಯ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಫೋರ್, ಚಲನಚಿತ್ರ ಅಥವಾ ಮೂವಿ ಡೌನ್ಲೋಡ್. ಇದು ನೆಟ್ವರ್ಕ್ ಸಂಪರ್ಕ ಆಧಾರಿತ ಸೇವೆಯ ಉದಾಹರಣೆ. ಅಂದರೆ ನೆಟ್ವರ್ಕ್ ಇದ್ದರೆ ಮಾತ್ರ ಮೂವಿ ಡೌನ್ಲೋಡ್ ಆಗುತ್ತೆ.
ಇಮೇಲ್ನೊಂದಿಗೆ ಲಿಂಕ್ ಮಾಡಲಾದ ಮತ್ತು ಇಮೇಲ್ ಸ್ವೀಕರಿಸುವವರಿಗೆ ಕಳುಹಿಸಲಾದ ಫೈಲನ್ನು ಈ ರೀತಿ ಉಲ್ಲೇಖಿಸಲಾಗುತ್ತೆ. ಸರಿ ಉತ್ತರ ಆಪ್ಷನ್ ತ್ರೀ ಅಟ್ಯಾಚ್ಮೆಂಟ್. ಯಾವುದಾದ್ರೂ ಒಂದು ಅಟ್ಯಾಚ್ಮೆಂಟ್ ಕೊಟ್ಟಾಗ ಅಲ್ಲಿ ಇಮೇಲಲ್ಲಿ ಅದು ಫೈಲ್ ಅಥವಾ ಅದು ಡಾಕ್ಯುಮೆಂಟ್ಸ್ ಏನಾದರೂ ಕೇಳುತ್ತೆ, ಅದನ್ನು ನಾವು ಅಟ್ಯಾಚ್ ಮಾಡಿ ಕಳಿಸ್ಬೋದು. ಎಂಬತ್ತೊಂದನೇ ಪ್ರಶ್ನೆ, ಇಮೇಲ್ ವಿಳಾಸದಲ್ಲಿ ಬಳಸಲು ಅನುಮತಿ ಇಲ್ಲದೇ ಇರುವ ಚಿಹ್ನೆ ಯಾವುದು? ಯಾವುದಕ್ಕೆ ವಿಳಾಸದಲ್ಲಿ ಈ ಇಮೇಲಲ್ಲಿ ಬಳಸೋಕ್ಕೆ ಅವಕಾಶ ಇಲ್ಲ? ಸರಿಯಾದ ಉತ್ತರ ಆಪ್ಷನ್ ಫೋರ್ ಖಾಲಿ ಜಾಗ. ನೋಡಿ, ಸ್ಪೇಸ್ ಇರಲ್ಲ. ಏನಾದರೂ ಒಂದು ಇಮೇಲ್ I D ಇದೆ ಅಂದರೆ Rajkumar nineteen ninety four at Gmail ಏನೋ ಇರುತ್ತಲ್ಲ, ಅಲ್ಲೇನು ಸ್ಪೇಸ್ ಕೊಡೋ ಹಾಗೆ ಇಲ್ಲ. ಡಾಟ್ ಕೊಡ್ಬೋದು, ಎಟ್ ಕೊಡ್ಬೋದು, ಅಂಡರ್ ಸ್ಕೋರ್ ಕೂಡ ಕೊಡ್ಬೋದು, ಬಟ್ ಖಾಲಿ ಜಾಗ ಕೊಡೋ ಹಾಗಿಲ್ಲ ಇಮೇಲ್ ವಿಳಾಸದಲ್ಲಿ. ಡಿ ಎನ್ ಎಸ್ ಇದರ ವಿಸ್ತೃತ ರೂಪ ಏನು? ಡಿ ಎನ್ ಎಸ್ನ ವಿಸ್ತೃತ ರೂಪ ಏನು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಒಂದು domain naming system. Domain naming system. ಮೋಡೆಮ್ಗಳಲ್ಲಿ data ವರ್ಗಾವಣೆಯ ದರವನ್ನು ಏನಂತೇಳಿ ಅಳೆಯಲಾಗುತ್ತೆ? ಸರಿಯಾದ ಉತ್ತರ option B B P S ಅಂತ ಅಳೆಯಲಾಗುತ್ತೆ, B P S. M S power point ಮೆನುವಿನಲ್ಲಿ slide ಲೈ ಲೇಔಟ್ ಸಿಗುತ್ತದೆ. ಯಾವ ಸ್ಲೈಡ್ ಲೇಔಟ್, ಯಾವುದರಲ್ಲಿ ಸ್ಲೈಡ್ ಲೇಔಟ್ ಸಿಗುತ್ತೆ ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಒಂದು ಇನ್ಸರ್ಟ್ ಅಥವಾ ಸೇರಿಸು, ಈ ಒಂದು ಇದರಲ್ಲಿ ಸ್ಲೈಡ್ ಲೇಔಟ್ ಸಿಗುತ್ತೆ. ಎಂ ಎಸ್ ಪವರ್ ಪಾಯಿಂಟ್ನಲ್ಲಿ ಫೈಲನ್ನು ಸೇವ್ ಮಾಡುವ ವಿಧಾನ ಈಸಿಯಾಗಿದೆ ಇದು ಪ್ರಶ್ನೆ. ಸರಿಯಾದ ಉತ್ತರ ಕಂಟ್ರೋಲ್ ಪ್ಲಸ್ ಸೇವನ್ನು ಒಟ್ಟಿಗೆ ಒತ್ತಾಗ, ಕಂಟ್ರೋಲ್ ಒತ್ತಿಟ್ಕೊಂಡು ಎಸ್ ಅನ್ನು ಒತ್ತು ಮಾ ಒತ್ತಿದಾಗ ಅದು ಸೇವ್ ಆಗುತ್ತೆ. ಎಂಬತ್ತೈದಕ್ಕೆ ಆಪ್ಷನ್ ಒಂದು ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಸ್ಲೈಡ್ ಶೋ ಪ್ರಾರಂಭಿಸಲು ಉಪಯೋಗಿಸುವಂಥ ಶಾರ್ಟ್ ಕಟ್ ಕೀ ಯಾವುದು? ಶಾರ್ಟ್ ಕೀ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಒಂದು F five key. F five ಕೀಯನ್ನು ಒತ್ತಿದ್ರೆ ಡೈರೆಕ್ಟಾಗಿ ಸ್ಲೈಡ್ ಶೋ ಓಪನ್ ಆಗುತ್ತೆ. ನುಡಿ ಕನ್ನಡ ನುಡಿ ಸಾಫ್ಟ್ವೇರನ್ನು ಯಾರು ವಿನ್ಯಾಸಗೊಳಿಸಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ತ್ರೀ ಕನ್ನಡ ಗಣಕ ಪರಿಷತ್. ನುಡಿಯಲ್ಲಿ ಸಾಮಾನ್ಯವಾಗಿ ಟೈಪ್ ಮಾಡಲು ಬಳಸುವ ಕೀಬೋರ್ಡ್ ಲೇಔಟ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಒಂದು Q W E R T Y. ಇದು ಸಾಮಾನ್ಯವಾಗಿ ನುಡಿಯಲ್ಲಿ ಟೈಪ್ ಮಾಡಲು ಬಳಸುವಂಥ ಕೀಬೋರ್ಡ್ ಲೇಔಟ್ ಆಗಿದೆ. ಸಂಗ್ರಹಣೆಯಲ್ಲಿ ಒದಗಿಸುವ ಮೊದಲ ಕಂಪ್ಯೂಟರ್, ಸಂಗ್ರಹಣೆಯನ್ನು ಒದಗಿಸುವ ಮೊದಲ ಕಂಪ್ಯೂಟರ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಮೂರು ಎಡ್ಸ್ಯಾಕ್, E D S A C.
ಸ್ಥಳೀಯ ಕಂಪ್ಯೂಟರ್ ನೆಟ್ವರ್ಕ್ಗೆ ನೇರವಾಗಿ ಸಂಪರ್ಕಗೊಂಡಿರುವ ನೆಟ್ವರ್ಕ್ ಪ್ರಿಂಟರ್ಗಳಿಗೆ ಯಾವುದು ಅತ್ಯಗತ್ಯ? ಸರಿಯಾದ ಉತ್ತರ option three, D N S host name ಅತ್ಯಗತ್ಯವಾಗಿರುತ್ತೆ. System bus ನಡುವೆ ಮಾಹಿತಿಯನ್ನು ಸಂವಹನವನ್ನು ಯಾವುದಕ್ಕೆ ಎಲ್ಲ ಅನುಮತಿಸುತ್ತೆ? ತೊಂಬತ್ತೊಂದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಎಲ್ಲವೂ ಕೂಡ ಹೌದು. ನೋಡಿ, ಮುಖ್ಯ ಮೆಮೊರಿಯಿಂದ ಸಿ ಪಿ ಯುಗೆ ಡೇಟಾ ವರ್ಗಾವಣೆಯಾಗುತ್ತೆ. ಕಂ ಕೀಬೋರ್ಡ್ನಿಂದ ಇನ್ಪುಟ್ ಡಾಟಾ ಸಾಧನದಿಂದ ಮುಖ್ಯ ಮೆಮೊರಿಗೆ ಚಲಿಸುತ್ತೆ. ಬಾಹ್ಯ ಮೆಮೊರಿಯಿಂದ ಮಾಹಿತಿ ಮುಖ್ಯ ಮೆಮೊರಿಗೆ ರವಾನೆಯಾಗುತ್ತೆ. Option four is the right answer. ಈ ಕೆಳಗಿನ ಯಾವುದು ಮಾಧ್ಯಮಿಕ ಸಂಗ್ರಹ ಸೆಕೆಂಡರಿ ಸ್ಟೋರೇಜ್ ಆಗಿ ಉಪಯೋಗಿಸಲ್ಪಡೋದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಮೂರು, ಆಂಶಿಕ ವಾಹಕ ಅಥವಾ ಸೆಮಿ ಕಂಡಕ್ಟರ್ ಮೆಮೊರಿ. ಡ್ಯಾಶ್ ವಿಂಡೋಸ್ ಉಪಯುಕ್ತತೆ ಪ್ರೋಗ್ರಾಮ್ ಆಗಿದ್ದು ಅದು ಅನಗತ್ಯ ತುಣುಕುಗಳನ್ನು ಪತ್ತೆ ಮಾಡುತ್ತೆ ಮತ್ತು ತೆಗೆದುಹಾಕುತ್ತೆ ಹಾಗೂ ಫೈಲ್ಗಳನ್ನು ಮರುಹೊಂದಿಸುತ್ತೆ ಮತ್ತು ಡಿಸ್ಕ್ ಸ್ಪೇಸ್ ಕಾರ್ಯಾಚರಣೆಗಳಿಗೆ ಆಪ್ಟಿಮೈಸ್ ಮಾಡೋಕ್ಕೆ ಬಳಸಲಾಗುವುದಿಲ್ಲ. ಸೊ ಸರಿಯಾದ ಉತ್ತರ ಆಪ್ಷನ್ ಟು, ಡಿಸ್ಕ್ ಕ್ಲೀನಪ್. ಈ ಕೆಳಗಿನವುಗಳಲ್ಲಿ ಯಾವುದು ಮೊದಲ ತಲೆಮಾರಿನ ಕಂಪ್ಯೂಟರ್ನಲ್ಲಿ ಬಳಸಲಾಗುವ ಮುಖ್ಯ ಎಲೆಕ್ಟ್ರಾನಿಕ್ ಘಟಕ ಆಗಿದೆ? ಸರಿಯಾದ ಉತ್ತರ ಆಪ್ಷನ್ ಟು, ನಿರ್ವಾತ ಕೊಳವೆಗಳು ಅಥವಾ ವ್ಯಾಕ್ಯೂಮ್ ಟ್ಯೂಬ್ಸ್. ಸ್ನೇಹಿತರೆ, ಕಂಪ್ಯೂಟರ್ ಪೇಪರ್ನ ಆಲ್ಮೋಸ್ಟ್ ಎಲ್ಲ ಪ್ರಶ್ನೆಗಳು ನಾವು ಹಿಂದಿನ ವಿಡಿಯೋಗಳಲ್ಲಿ ಡಿಸ್ಕಸ್ ಮಾಡಿರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಿಂದ ಬಂದಿದೆ ಅನ್ನೋದಕ್ಕೆ ಖುಷಿಯಾಗುತ್ತೆ. So ninety five question, ninety fifth, ವಿಂಡೋಸ್ನಲ್ಲಿ ಅನುಯೋಗ್ಯವಲ್ಲದ ವಿಷಯಗಳನ್ನು ವೀಕ್ಷಿಸಲು ಯಾವುದನ್ನು ಉಪಯೋಗಿಸಬಹುದು? ಸರಿಯಾದ ಉತ್ತರ ಆಪ್ಷನ್ ಒಂದು, scroll bar. G U I ಇದರ ವಿಸ್ತೃತ ರೂಪ ಏನು? ಸರಿಯಾದ ಉತ್ತರ option two, graphical user interface, graphical user interface. ಕೆಳಗಿನ ಯಾವುದು ಫಾಂಟ್ ಸ್ಟೈಲ್ ಅಲ್ಲ, ಫಾಂಟ್ ಚೇಂಜ್ ಆಗೋದಿಲ್ಲ ಯಾವುದನ್ನು ನಾವು ಒತ್ತಿದ್ರೆ? ಸರಿಯಾದ ಉತ್ತರ superscript, option two is the right answer. ನೋಡಿ, ಬೋಲ್ಡ್ ಲೆಟರ್ ಇರ್ಬೋದು, ರೆಗ್ಯುಲರ್ ಇರ್ಬೋದು, ಇಟಲಿಕ್ ಇವೆಲ್ಲವೂ ಕೂಡ ಫಾಂಟ್ ಸ್ಟೈಲನ್ನು ಚೇಂಜ್ ಮಾಡುತ್ತೆ, ಬಟ್ ಸೂಪರ್ ಸ್ಕ್ರಿಪ್ಟ್ ಚೇಂಜ್ ಮಾಡಲ್ಲ. ಕೆಳಗಿನವುಗಳಲ್ಲಿ ಯಾವುದು ಮಾನ್ಯವಾದ ಕನಿಷ್ಠ ಮತ್ತು ಗರಿಷ್ಠ ಝೂಮ್ ಗಾತ್ರಗಳು ಎಂ ಎಸ್ ವರ್ಡ್ನಲ್ಲಿ ಇರ್ತವೆ? ಸರಿಯಾದ ಉತ್ತರ ಆಪ್ಷನ್ ಮೂರು, ಹತ್ತು ಮತ್ತು ಐದುನೂರು ಕನಿಷ್ಠ ಮತ್ತು ಗರಿಷ್ಠ. ಎಂ ಎಸ್ ವರ್ಡ್ನಲ್ಲಿ ಅಕ್ಷರಗಳ ನೋಟವನ್ನು ಹಸ್ತಚಾಲಿತವಾಗಿ ಬದಲಾಯಿಸಲು ಬಳಸುವ ಸಾಧನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಒಂದು, ಫಾಂಟ್ ಡೈಲಾಗ್ ಬಾಕ್ಸ್. ಕಂಪ್ಯೂಟರ್ನ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು. ಎಂ ಎಸ್ ವರ್ಡ್ ಪದವನ್ನು ಕಂಡುಹಿಡಿಯಲು ಮತ್ತು ಪಠ್ಯವನ್ನು ಬದಲಾಯಿಸಲು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಕ್ಲಿಕ್ ಮಾಡಬೇಕಾಗುತ್ತೆ? ಸರಿ ಉತ್ತರ ಆಪ್ಷನ್ ಒಂದು, ಎಡಿಟ್ ಸಂಪಾದನೆ. ಸ್ನೇಹಿತರೆ, ಪಿ ಡಿ ಒಗೆ ಸಂಬಂಧಪಟ್ಟಂತಹ ಕನ್ನಡ ಮತ್ತು ಇಂಗ್ಲಿಷ್ನ ಪೇಪರ್ನ ಕೂಡ ಕೀ ಆನ್ಸರ್ನ ಸಾಲ್ವ್ ಮಾಡಿದ್ದೀವಿ. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಅದರ ಲಭ್ಯವಿದೆ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.